ಸ್ನೇಹಿತರೆ, ಇವತ್ತು ನಾವು ಹೇಳ್ತಾ ಇರುವ ಈ ಪುಟ್ಟ ದೇಶ ವಿಶ್ವ ಭೂಪಟದಿಂದಲೇ ಮಾಯವಾಗ್ತಾ ಇದೆ. ಈ ಪುಟ್ಟ ದೇಶವು ಭೂಪಟದಲ್ಲಿ ಇನ್ನು ಕೆಲವೇ ವರ್ಷಗಳಷ್ಟೇ ಉಳಿಯಲಿದೆ. 2050ರ ವೇಳೆಗೆ ಸಂಪೂರ್ಣವಾಗಿ ಸಮುದ್ರದಲ್ಲಿ ಮುಳುಗಿ ಬಿಡಬಹುದು. ಇಲ್ಲಿನ ಜನ ಮನೆ ಮಠ ಖಾಲಿ ಮಾಡಿ ವಲಸೆ ಹೋಗ್ತಾ ಇದ್ದಾರೆ. ಆದ್ರೆ ಈ ಪುಟ್ಟ ದೇಶ ವಿಶ್ವ ಭೂಪಟದಿಂದಲೇ ಮಾಯವಾಗುವುದಕ್ಕೆ ಕಾರಣ ಏನು? ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದು 1819 ಬ್ರಿಟಿಷ್ ಸಂಸದ ಎಡ್ವರ್ಡ್ ಎಲೀಸ್ ಈ ಪುಟ್ಟ ದ್ವೀಪಕ್ಕೆ ಭೇಟಿ ನೀಡ್ತಾರೆ. ಅಂದಿನಿಂದ ಈ ದೇಶವನ್ನ ಎಲೀಸ್ ದ್ವೀಪಗಳು ಅಂತ ಕರೆಯಲಾಗ್ತಾ ಇತ್ತು. ಶಾಂತ ಮಹಾಸಾಗರದಲ್ಲಿ ಹವಾಯಿ ಮತ್ತು ಆಸ್ಟ್ರೇಲಿಯಾದ ನಡುವೆ ಈ ಪುಟ್ಟ ದೇಶ ಇದೆ. ಇದೊಂದು ಪಾಲಿನೇಷ್ಯಾದ ದ್ವೀಪ ರಾಷ್ಟ್ರ. ಈ ದ್ವೀಪ ರಾಷ್ಟ್ರದ ಅತಿ ಹತ್ತಿರದ ನೆರೆ ರಾಷ್ಟ್ರಗಳು ಕಿರಿಬಾಟಿ ಮತ್ತು ಸಮೋವಾ. ಈ ಪುಟ್ಟ ದೇಶದ ಹೆಸರು ತುವಾಲು. ವಿಶ್ವದ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ದೇಶಗಳ ಪಟ್ಟಿಯಲ್ಲಿ ವ್ಯಾಟಿಕನ್ ಸಿಟಿ ಮೊದಲನೇ ಸ್ಥಾನವನ್ನ ಪಡೆದುಕೊಂಡ್ರೆ ತುವಾಲು 7ನೇ ಸ್ಥಾನದಲ್ಲಿದೆ. ಇದು ವಿಶ್ವದಲ್ಲೇ 7ನೇ ಅತಿ ಕಡಿಮೆ ಜನಸಂಖ್ಯೆ ಹೊಂದಿರುವ ಸ್ವತಂತ್ರ ರಾಷ್ಟ್ರ. ವಿಸ್ತೀರ್ಣದಲ್ಲಿ ತುವಾಲು 4ನೇ ಅತಿ ಸಣ್ಣ ದೇಶ. ಈ ತುವಾಲು ದೇಶ ಸುಮಾರು 26 ಚದರ ಕಿಲೋಮೀಟರ್ ಭೂಪ್ರದೇಶವನ್ನ ಹೊಂದಿದೆ. ತುವಾಲು ದೇಶದ ಜನರು ತುವಾಲುವಿಯನ್ ಮತ್ತು ಇಂಗ್ಲಿಷ್ ಭಾಷೆಯನ್ನ ಅಧಿಕೃತ ಭಾಷೆಯನ್ನಾಗಿ ಉಪಯೋಗಿಸ್ತಾರೆ. ಇಲ್ಲಿನ ಬಹುಪಾಲು ಜನರು ತುವಾಲುವಿಯನ್ ಭಾಷೆಯನ್ನೇ ಮಾತನಾಡ್ತಾರೆ. ಇಂಗ್ಲಿಷ್ ಭಾಷೆಯನ್ನ ಸರ್ಕಾರ ಮತ್ತು ಶೈಕ್ಷಣಿಕ ಉದ್ದೇಶಗಳಿಗಾಗಿ ಬಳಸಲಾಗುತ್ತೆ. ಅಕ್ಟೋಬರ್ 1, 1978ರಲ್ಲಿ ತುವಾಲು ಕಾಮನ್ವೆಲ್ತ್ನೊಳಗಿನ ಒಂದು ಸ್ವತಂತ್ರ ರಾಷ್ಟ್ರವಾಗಿ ಸಂಪೂರ್ಣ ಅಧಿಕಾರವನ್ನ ಪಡೆದುಕೊಳ್ಳುತ್ತೆ. ಸೆಪ್ಟೆಂಬರ್ 5, 2000ದಂದು ತುವಾಲು ಯುನೈಟೆಡ್ ನೇಷನ್ಸ್ನ 189ನೇ ಸದಸ್ಯ ರಾಷ್ಟ್ರವಾಗಿ ಸೇರ್ಪಡೆಯಾಗುತ್ತೆ. ತುವಾಲುವಿನ ಆರ್ಥಿಕತೆ ಹೆಚ್ಚಿನ ಪ್ರಮಾಣದಲ್ಲಿ ಮೀನುಗಾರಿಕೆಯನ್ನ ಅವಲಂಬಿಸಿದೆ. ತುವಾಲು ಅಂತಾರಾಷ್ಟ್ರೀಯ ಕಂಪನಿಗಳಿಗೆ ಮೀನುಗಾರಿಕೆ ಪರವಾನಗಿಗಳನ್ನ ನೀಡುತ್ತೆ. ಇದರಿಂದ ದೇಶ ಹೆಚ್ಚಿನ ಆದಾಯವನ್ನ ಗಳಿಸುತ್ತೆ. ತುವಾಲು ತನ್ನ .tv domain ಹೆಸರನ್ನ ಸದುಪಯೋಗಪಡಿಸಿಕೊಂಡಿದೆ. ಈ .tv domain television ಮತ್ತು ಮನರಂಜನೆಗೆ ಸಂಬಂಧಿಸಿದ ವೆಬ್ಸೈಟ್ಗಳಿಗೆ ಜನಪ್ರಿಯವಾದ ಆಯ್ಕೆ. ಈ ವಿಶಿಷ್ಟ .tv domain ಹೆಸರು ದೇಶಕ್ಕೆ ಸಾಕಷ್ಟು ಆದಾಯವನ್ನ ತರುತ್ತೆ. ತುವಾಲು ದೇಶದ ರಾಜಧಾನಿ ಫುನಾಫುಟಿ. ತುವಾಲು ದೇಶದ ಕರೆನ್ಸಿ ತುವಾಲುವಿಯನ್ ಡಾಲರ್. ಹಾಗೆಯೇ ಆಸ್ಟ್ರೇಲಿಯನ್ ಡಾಲರ್ ಅನ್ನ ಕೂಡ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಬಳಸಲಾಗುತ್ತೆ. ಹವಾಯಿ ಮತ್ತು ಆಸ್ಟ್ರೇಲಿಯಾದ ನಡುವೆ ಇರುವ ಈ ತುವಾಲು ದೇಶ ಸುಮಾರು 12,000ಕ್ಕಿಂತಲೂ ಕಡಿಮೆ ಜನಸಂಖ್ಯೆಯನ್ನ ಹೊಂದಿದೆ.
ಕೆಲವರು ತಮ್ಮ ಜೀವ ಮತ್ತು ಮುಂದಿನ ಪೀಳಿಗೆಯ ಜೀವಗಳನ್ನ ಉಳಿಸಿಕೊಳ್ಳಲು ಇಲ್ಲಿಂದ ವಲಸೆ ಹೋಗ್ತಾ ಇದ್ದಾರೆ. ಸಮುದ್ರ ಮಟ್ಟದಿಂದ ತುವಾಲು ದೇಶದ ಎತ್ತರ ಕೇವಲ 15 ಅಡಿಗಳಷ್ಟು ಮಾತ್ರ. ಹಾಗಾಗಿ ಇಲ್ಲಿನ ಜನ ಹವಾಮಾನ ಬದಲಾವಣೆಯ ಪರಿಣಾಮಗಳಿಂದ ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ತುವಾಲುವಿನಲ್ಲಿ ಸಮುದ್ರದ ಉಪ್ಪು ನೀರು ಅಂತರ್ಜಲವನ್ನ ಕಲುಷಿತಗೊಳಿಸಿದೆ. ಇದು ಸಿಹಿ ನೀರಿನ ಕೊರತೆಗೆ ಕಾರಣವಾಗಿದೆ. ಇಲ್ಲಿ ಜನರು ಮಳೆ ನೀರನ್ನ ಸಂಗ್ರಹಿಸಿ ತೊಟ್ಟಿಗಳಲ್ಲಿ ಇಟ್ಟು ತರಕಾರಿ ಮತ್ತು ಆಹಾರ ಪದಾರ್ಥಗಳನ್ನ ಬೆಳೀತಾರೆ. ಸಮುದ್ರದ ಉಪ್ಪು ನೀರು ಅಂತರ್ಜಲವನ್ನ ಕಲುಷಿತಗೊಳಿಸಿರುವುದರಿಂದ ಇಲ್ಲಿ ತೀವ್ರ ನೀರಿನ ಸಮಸ್ಯೆ ಇದೆ. 2050ರ ವೇಳೆಗೆ ತುವಾಲು ದೇಶದ ರಾಜಧಾನಿ ಫುನಾಫುಟಿಯ 50% ಭಾಗ ಜಲಮಟ್ಟ ಏರಿಕೆಯುಂಟು ಮಾಡುವ ಪ್ರವಾಹದಿಂದ ಮುಳುಗಬಹುದು ಎಂದು ವಿಜ್ಞಾನಿಗಳು ಹೇಳಿದ್ದಾರೆ. ಆಸ್ಟ್ರೇಲಿಯಾದ ಈಶಾನ್ಯ ಭಾಗದಲ್ಲಿರುವ ತುವಾಲು ದ್ವೀಪವು ಜಾಗತಿಕ ತಾಪಮಾನದಿಂದ ಸಮುದ್ರದೊಳಗೆ ಸೇರ್ತಾ ಇದೆ. ಸಮುದ್ರದ ನೀರಿನಲ್ಲಿ ನಿರಂತರವಾಗಿ ಈ ದ್ವೀಪ ಮುಳುಗ್ತಾ ಇದೆ. ಪೆಸಿಫಿಕ್ ಮಹಾಸಾಗರದಲ್ಲಿರುವ ಈ ದ್ವೀಪ ರಾಷ್ಟ್ರ ಕೆಲವೇ ವರ್ಷಗಳಲ್ಲಿ ವಿಶ್ವ ಭೂಪಟದಿಂದ ಮಾಯವಾಗಲಿದೆ. ನಾಸಾದ ವಿಜ್ಞಾನಿಗಳ ಪ್ರಕಾರ ತುವಾಲುವಿನ ಅರ್ಧದಷ್ಟು ಭಾಗವು 2050ರ ವೇಳೆಗೆ ಸಂಪೂರ್ಣವಾಗಿ ಮುಳುಗಡೆಯಾಗುತ್ತೆ. ಹಾಗಾಗಿ 2023ರಲ್ಲಿ ತುವಾಲು ಮತ್ತು ಆಸ್ಟ್ರೇಲಿಯಾದ ನಡುವೆ ಒಂದು ಒಪ್ಪಂದ ನಡೆಯುತ್ತೆ. ಇದರ ಪ್ರಕಾರ 2025ರಿಂದ ಪ್ರತಿ ವರ್ಷ ಆಸ್ಟ್ರೇಲಿಯಾಕ್ಕೆ ಇಲ್ಲಿನ 280 ಜನರನ್ನ ಶಾಶ್ವತವಾಗಿ ಸ್ಥಳಾಂತರಗೊಳಿಸಲಾಗುತ್ತೆ. ಇದರಿಂದ ದೇಶ ಮುಳುಗುವ ಮೊದಲು ಎಲ್ಲರೂ ಸುರಕ್ಷಿತ ಧಾಮವನ್ನ ಸೇರ್ತಾರೆ. ತುವಾಲು ದೇಶವು ಭವಿಷ್ಯದಲ್ಲಿ ಸಮುದ್ರ ಮಟ್ಟ ಏರಿಕೆಯ ಕಾರಣದಿಂದ ತನ್ನ ಅಸ್ತಿತ್ವವನ್ನ ಕಳೆದುಕೊಳ್ಳುವ ಭೀತಿಯಲ್ಲಿದೆ. ಇತರ ರಾಷ್ಟ್ರಗಳ ಸಹಾಯದಿಂದ ಇಲ್ಲಿನ ಜನರ ಸುರಕ್ಷತೆಗಾಗಿ ವಿವಿಧ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. 2050ರ ವೇಳೆಗೆ ಈ ಪುಟ್ಟ ರಾಷ್ಟ್ರ ಭೂಪಟದಿಂದಲೇ ಮಾಯವಾಗುವ ಸಂಭವ ಇದೆ. ಈ ಸಂಕಷ್ಟದ ಬಗ್ಗೆ ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಜಾಗೃತಿಯನ್ನ ಉಂಟು ಮಾಡೋದು ಅಗತ್ಯ. ಸ್ನೇಹಿತರೆ, ಈ ವಿಡಿಯೋದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ.